ನಮಸ್ತೆ ಮಕ್ಕಳೇ, ನಿಮ್ಗೆ ಬೇಜಾರು ಮಾಡ್ಕೋಬೇಡಿ. ಇದೆ ಇಷ್ಟಕ್ಕೆ ಇವತ್ತು ಕೊನೆ ಇಷ್ಟು ಸಾಕು ನಿಮಗೆ. ಮುಂದಿನ ಒಂದು ಇನ್ನೊಂದು ಸತಿ ಯಾವುದಾದ್ರೂ ಇನ್ನೂ ಒಂದಷ್ಟು ಕೊಡೋಣ ಅಂತ ಇವತ್ತಿಗೆ ಕೊನೆ ಮಾಡ್ತೀನಿ. ಸಮನಾರ್ಥಕ ಪದಗಳ ಪಟ್ಟಿಯನ್ನು ತಗೊಳ್ಳಿ. ಇವತ್ತು ಮೊದಲನೆಗೆ ವಿಲೋಮ ಅನ್ನೋ ಪದ ಇದೆ. ಇದಕ್ಕೆ ಸಮಾನಾರ್ಥಕ ಯಾವುದಪ್ಪ ಅಂದರೆ ತಿರುಗು ಮುರುಗು, ವಿಪರ್ಯಾಯ. ಶಕಟ ಅಂದರೆ ಬಂಡಿ, ಗಾಡಿ. ಶೈಲ ಅಂದರೆ ಬೆಟ್ಟ, ಪರ್ವತ. ಸನಾತನ ಅಂದರೆ ಪ್ರಾಚೀನ, ಪುರಾತನ. ಹುರುಳು ಅಂದರೆ ಸತ್ವ, ಸಾರ. ಹಾಡಿ ಅಂದರೆ ಹಳ್ಳಿ, ಗ್ರಾಮ. ಅಂಚೆ ಅಂದರೆ ಹಂಸ, ಮರಾಳು. ನಖ ಅಂದರೆ ಉಗುರು. ಕದಳಿ ಅಂದರೆ ಬಾಳೆ. ಶಾರ್ದೂಲ ಅಂದರೆ ಹುಲಿ, ವ್ಯಾಘ್ರ. ಇಷ್ಟು ಇವತ್ತಿನ ಒಂದು ಪದ, ಆ ಪದಗಳ ಸಮಾನಾರ್ಥಕ ಪದಗಳು ಇಷ್ಟಿವೆ. ಇವತ್ತಿಗೆ ನಾನು ಇಷ್ಟು ಸಾಕು ಅನಿಸುತ್ತೆ. ಮುಂದಿನ ಒಂದು ಸತಿ ಇನ್ನೂ ಕೆಲವು ಪದಗಳನ್ನು ಸಂಗ್ರಹ ಮಾಡಿ ನಿಮಗೆ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟು ಹೇಳಿ ನಿಮಗೆಲ್ಲ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ. ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ.